Hi friends, welcome to my channel V Creative Kannada. ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಫೇಸ್ಬುಕ್ ಪೇಜ್ ಹೇಗೆ ಕ್ರಿಯೇಟ್ ಮಾಡೋದಂತ ತಿಳಿಯೋಣ. ಒಂದು ಫೇಸ್ಬುಕ್ ಪೇಜ್ ಕ್ರಿಯೇಟ್ ಮಾಡಲಿಕ್ಕೆ ಒಂದು ಫೇಸ್ಬುಕ್ ಅಕೌಂಟ್ ಬೇಕಾಗುತ್ತೆ. ಓಕೆ, ಫೇಸ್ಬುಕ್ ಪೇಜ್ ಕ್ರಿಯೇಟ್ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ, ಸ್ಟೆಪ್ ಬೈ ಸ್ಟೆಪ್ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಈ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಯಾಕೆ ತಡ, ಬನ್ನಿ ಈ ವಿಡಿಯೋ ಶುರು ಮಾಡೋಣ. ಇಲ್ಲಿ ಫೇಸ್ಬುಕ್ ಪೇಜ್ ಕ್ರಿಯೇಟ್ ಮಾಡಬೇಕು ಅಂದರೆ ನಿಮಗೆ ಒಂದು ಫೇಸ್ಬುಕ್ ಅಕೌಂಟ್ ಇರಬೇಕಾಗುತ್ತೆ. ನಾನು ಆ ಅಕೌಂಟ್ನ ಲಾಗಿನ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಫೇಸ್ಬುಕ್ ಅಕೌಂಟ್ ಲಾಗಿನ್ ಮಾಡಿ ಇಟ್ಕೊಂಡ್ರೆ ಇಲ್ಲಿ ತ್ರೀ ಡಾಟ್ ಪೇಜಸ್ ಅಂತ ಓಪನ್ ಆಗುತ್ತೆ. ಒಂದು ವಿಂಡೋ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಪೇಜಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಕ್ರಿಯೇಟ್ ನ್ಯೂ ಅಂತ ಒಂದು ಕ್ರಿಯೇಟ್ ಅಂತ ಒಂದು ಆಪ್ಷನ್ ತೋರಿಸುತ್ತೆ. ಇದನ್ನು ಕ್ರಿಯೇಟ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ personal profile or public profile ಅಂತ ಕೇಳುತ್ತೆ. ಪಬ್ಲಿಕ್ ಪೇಜ್ ಅಂತ ಕೊಟ್ಟು ಇಲ್ಲಿ ನೆಕ್ಸ್ಟ್ ಕೊಟ್ಟರೆ ನಿಮಗೆ ಪೇಜ್ ನೇಮ್ ಕೇಳುತ್ತೆ. What's the name of your page? ನೋಡಿ, ಇಲ್ಲಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಇನ್ಸ್ಟ್ರಕ್ಷನ್ಸ್ ಪ್ರಕಾರ ನೀವು ಪೇಜ್ ನೇಮ್ನ ಸೆಟ್ ಮಾಡಬೇಕಾಗುತ್ತೆ. Use the name of your business, brand or organization or an name that helps explain your page. ನೀವು ನಿಮ್ಮ ಒಂದು ಪೇಜ್ನ ಎಕ್ಸ್ಪ್ಲೈನ್ ಮಾಡೋ ಥರ ನಿಮ್ಮ ಒಂದು ಪೇಜ್ ನೇಮ್ನ ಕೊಡಬೇಕಾಗುತ್ತೆ. ನಾನು ಈಗ ನನ್ನ ಚಾನಲ್ ನೇಮೇ ಕೊಡ್ತೀನಿ, ವಿ ಕ್ರಿಯೇಟಿವ್ ಕನ್ನಡ ಅಂತಲೇ ಕೊಡ್ತೀನಿ. ಓಕೆನಾ? ವಿ ಕ್ರಿಯೇಟಿವ್ ಕನ್ನಡ ಅಂತ ಕೊಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. What category best describe V Creative Kannada ಅಂದರೆ ನಮ್ಮ ಈ ಪೇಜ್ ಯಾವ ಕ್ಯಾಟಗರಿಯಲ್ಲೇ ಬರುತ್ತೆ ಅಂತ. ನಾನು ಡಿಜಿಟಲ್ ಕ್ರಿಯೇಟರ್ ಅಂತ ಕೊಡ್ತೀನಿ. ಆ್ಯಂಡ್ ಇಲ್ಲಿ ಕ್ರಿಯೇಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಆ್ಯಂಡ್ ಟೆಕ್ ಅಂತ ಕೊಡ್ತೀನಿ. Tech videos, science and tech videos upload ಮಾಡ್ತಾ ಇರ್ತೀನಿ ಈ ಪೇಜಲ್ಲಿ. ಹಾಗಾಗಿ ಸೈನ್ಸ್ ಆ್ಯಂಡ್ ಟೆಕ್ ಅಂತ ಕೊಡ್ತೀನಿ. ಆ್ಯಂಡ್ ಕ್ರಿಯೇಟ್ ಮೇಲೆ ಕ್ಲಿಕ್ ಮಾಡಿದ ಅಂದರೆ ನೋಡಿ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗ್ತದೆ. You have created your page ಅಂತ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. What the best describe your goals, ಈ ಪೇಜಲ್ಲಿ ಏನು ಮಾಡ್ತೀರಾ ಅಂತ ಕೇಳ್ತಾ ಇದ್ದಾರೆ ಫೇಸ್ಬುಕ್ ಅವರು. ನಾನು create content and connect with fans ಅಂತ ಕೊಡ್ತೀನಿ ಆ್ಯಂಡ್ ಕಂಟಿನ್ಯೂ ಕೊಡ್ತೀನಿ. ಓಕೆನಾ? ಈ ಥರ ಒಂದು ಫಿನಿಶ್ ಸೆಟಪ್ Your page success. You have created We Creative Kannada. Now add more details to help people connect with you. ಅಂದರೆ ನಿಮ್ಮ ಒಂದು ಬಯೋ ಹಾಕಬೇಕಾಗುತ್ತೆ. ಏನು ಈ ಪೇಜಲ್ಲಿ ಏನು ಯಾವ ಒಂದು ರೀತಿಯ ವೀಡಿಯೋಸ್ ಆಗಲಿ ಪೋಸ್ಟ್ ಆಗಲಿ ಹಾಕ್ತೀರಾ ಅಂತ ಇಲ್ಲಿ ಹಾಕಬೇಕಾಗತ್ತೆ, ಓಕೆನಾ? ನಾನು ಒಂದು ಸ್ವಲ್ಪ ಪೋಸ್ಟ್ ಹಾಕ್ತೀನಿ, ಒಂದು ಸ್ವಲ್ಪ ಬಯೋ ಹಾಕ್ತೀನಿ. This page is related to tech videos and unboxing videos ಈ ಥರ ಒಂದು ಬಯೋನ ಹಾಕ್ತೀನಿ. ಆ್ಯಂಡ್ ಇಲ್ಲಿ ವೆಬ್ಸೈಟ್ ಕೇಳ್ತಾ ಇದೆ, ಇಮೇಲ್ ಕೇಳ್ತಾ ಇದೆ, ಫೋನ್ ನಂಬರ್ ಕೇಳ್ತಾ ಇದೆ, ಎಲ್ಲ ಕೊಡ್ಬೋದು ನೀವು, ಓಕೆನಾ? ನಿಮ್ಮ ಇಷ್ಟ ಅದು ಕೊಡ್ಬೋದು. ಆಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ನಾನು ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಆ್ಯಂಡ್ ಇದ್ರ ಮೇಲೆ ನೀವು ಬೇಕಾಗಿದ್ದರೆ ಪ್ರೊಫೈಲ್ ಫೋಟೋ, ಕವರ್ ಫೋಟೋ ಎಲ್ಲ ಚೇಂಜ್ ಮಾಡ್ಕೊಂಡು, ನಾನು ಇವಾಗ ಪ್ರೊಫೈಲ್ ಫೋಟೋವನ್ನು ಚೇಂಜ್ ಮಾಡ್ತಾಯಿದ್ದೀನಿ. ಈ ಥರ ಒಂದು ಫೋಟೋನ ಅಪ್ಲೋಡ್ ಮಾಡಬೇಕಾಗತ್ತೆ, ಓಕೆನಾ? ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಪೇಜ್ ಯಾವ ಯಾವ ರೀತಿ ಕಾಣಿಸ್ಬೇಕು ಅಂತ ಇಲ್ಲಿ ಇನ್ವೈಟ್ ಫ್ರೆಂಡ್ಸ್ ಮೇಲೆ ಕ್ಲಿಕ್ ಮಾಡ್ತೀನಿ. Select all 490 friends and next invite. Okay, ನೋಡಿ ಈ ಥರ ಒಂದು ಆ್ಯಂಡ್ ನೆಕ್ಸ್ಟ್ ಮಾಡಬೇಕಾಗತ್ತೆ. ಆ್ಯಂಡ್ ಡನ್ ಕೊಟ್ಟರೆ ನಿಮ್ಮ ಒಂದು ವಿ ಕ್ರಿಯೇಟಿವ್ ಕನ್ನಡ ಪೇಜ್, ಈ ಒಂದು ಪೇಜ್ ಕ್ರಿಯೇಟ್ ಆಗುತ್ತೆ ಫ್ರೆಂಡ್ಸ್, ಓಕೆನಾ? ಈ ಥರ ಒಂದು ಡ್ಯಾಶ್ ಬೋರ್ಡ್ ಕಾಣಿಸುತ್ತೆ ನಿಮಗೆ, ಓಕೆನಾ? ನೋಡಿ, welcome to your new page. You have switched out of your profile and into a page We Creative Kannada. This means that you will have a more confident that you have sharing links and commenting as the page. Start tour ಮೇಲೆ ಕ್ಲಿಕ್ ಮಾಡ್ತೀವಿ. ನೋಡಿ, next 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 ಅಂತ ಕೊಟ್ಕೊಂಡು ಹೋಗ್ಬೇಕಾಗತ್ತೆ, ಓಕೆನಾ? ಈ ಥರ ಒಂದು ಪೇಜ್ ಕ್ರಿಯೇಟ್ ಆಗುತ್ತೆ.
ಓಕೆ ಫ್ರೆಂಡ್ಸ್, ಫೇಸ್ಬುಕ್ ಪೇಜ್ನ ಹೇಗೆ ಕ್ರಿಯೇಟ್ ಮಾಡೋದು ಅಂತ ತಿಳ್ಕೊಂಡ್ರಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರ ವಿಡಿಯೋ ಮಾಡೋದಕ್ಕೆ ನಮಗೆ ಒಂತಹ ಪ್ರೋತ್ಸಾಹ ಕೊಡಿ. And thank you for your support and thank you for watching. Bye bye.